Because such a beautiful compositions of the 5 to 5 songs, 6 songs, it is not possible. Any music director, it's impossible. Name anyone. ಯಾವುದೋ ಕಾಲಕ್ಕೆ A. R. Rahman sir, Ilaiyaraaja sir, KVM, GKV sir ಆಗಿದೆ. ಬಟ್ ರೀಸೆಂಟ್ ಟೈಮ್ಸಲ್ಲಿ any music director, name one, there is no six songs one ಆಲ್ಬಮಲ್ಲಿ. If I am right, only film is Aashiqui 2. ಹಿಂದಿಯಲ್ಲಿ ನಾನು ಕೇಳಿದ್ದು all songs are good, but blockbuster ಅನ್ನೋ ಇದು ಕೊಟ್ಟಿದ್ದು only Arjun Janya. And one more thing, Arjun ಜನ್ಯಾಗೆ ಎದಕ್ಕಂದರೆ major ಅಂದರೆ ಒಂದು ಸಿನಿಮಾಗೆ ಇಷ್ಟು ಸಿನಿಮಾ ಥಿಯೇಟರ್ಗೆ ಬಂದ ಮೇಲೆ that's okay what I proved, but theatre ಬರೋಕೆ what kind of numbers he has given, ಅದು ಮೇಜರ್ ಇನ್ವಿಟೇಷನ್ ಏನಾಗಿದೆನೋ. So of course is not here with us, but even though I want to say thanks, this songs, this cinema would have not possible without this audio. That's a major thing. And ನಾನು ಸಿನಿಮಾ ರಿಲೀಸ್ ಆಗೋದಕ್ಕೂ ಒಂದು 4 ಡೇಸ್ ಮುಂಚೆ I told ಅರ್ಜುನ್ಗೆ, I called him, I told Arjun, ಒಂದು ವೇಳೆ ಈ ಸಿನಿಮಾ ಹಿಟ್ ಆದರೆ you are the reason, if it is get flops I am the reason ಅಂತ. ಸೊ ಅಷ್ಟು ಕಾನ್ಫಿಡೆನ್ಸ್ ಈ ಸಿನಿಮಾ ಮೇಲೆ I believed on his music. And music ಆಗಿದೆ, those all fine. And ಅಲ್ಲಿಗೆ ಟೆಕ್ನಿಕಲಲ್ಲಿ ಮೂರು ಪಿಲ್ಲರ್ಸ್ ಆಯಿತು. Then one more guy, Sai Karthik, because background score ಅನ್ನೋದು it was so crucial, because ಆ ಮಟ್ಟ ಮ್ಯೂಸಿಕಲ್ಲಿ background score has to match. ಅದಕ್ಕೆ ಏನೇ ಕಮ್ಮಿ ಆದರೂ it was not, because ಅದು ಕಮ್ಮಿ ಆಗ್ತಿತ್ತು. So equally again Sai Karthik, he proved in it is level. Everybody music ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು, ಇವತ್ತು ಬ್ಯಾಕ್ಗ್ರೌಂಡ್ ಸ್ಕೋರು ಅಷ್ಟೇ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. That's the biggest thing. And editor K M Prakash, he said that ನಾನು ಏನು ಕಷ್ಟ ಕೊಟ್ಟಿಲ್ಲ ಅಂದರೆ, but of course I was with him almost, I lived with him 6 months. <laughs> So ಮನೆಗಿಂತ ಜಾಸ್ತಿ ಎಡಿಟಿಂಗ್ ರೂಮಲ್ಲೇ ಇರ್ತೀವಿ. So much time. And ನಮ್ಮ ಟೀಮಲ್ಲಿ ಎವ್ರಿ ಒನ್, ಎವ್ರಿ ಆ್ಯಕ್ಟರ್ಸ್, ಇನ್ನು ಆ್ಯಕ್ಟರ್ಸ್ ಬಗ್ಗೆ if you takes Sadhu sir ಆಗಲಿ, ಇವರಾಗಲಿ, ಎವ್ರಿ ಆ್ಯಕ್ಟರ್ಸ್. ಆ್ಯಂಡ್ ಈ ಸಿನಿಮಾಗೆ ಇನ್ನೊಂದು ವೆರಿ ರೇರ್ ಒಂದು ಡಿಸೈರ್ ಇತ್ತು, ಈ ಸಿನಿಮಾ ಹಿಂಗೆ ಇರಬೇಕು ಅನ್ನೋದು. ನನಗೆ ಫ್ರಮ್ my day ಒನ್ನಿಂದ, my day one cinema ಕೆರಿಯರಲ್ಲಿ first ಸಿನಿಮಾಯಿಂದ ನನಗೆ ನಾಗೇಂದ್ರ ಪ್ರಸಾದ್ ಬಿಟ್ಟರೆ ಬೇರೆ ರೈಟರ್ ಗೊತ್ತಿಲ್ಲ. Do you know that? ಅಂದರೆ ನಾನು ಬೇರೆ writer I would not even imagine that. Simply cinema ಆದರೆ ಫಸ್ಟು ನಾಗೇಂದ್ರ ಪ್ರಸಾದ್ ಕತೆ ಹೇಳೋದು, ಬಿಫೋರ್ ಹೀರೋ, ಬಿಫೋರ್ ಪ್ರೊಡ್ಯೂಸರ್. ಯಾರು ಬಂದು ಪ್ರಸಾದ್ ಎದಕ್ಕಂದರೆ ಕತೆ ಅರ್ಥ ಆಗ್ಬಿಟ್ರೆ ಅವರು he can do miracles ಅನ್ನೋದು ಗೊತ್ತು. ಆ್ಯಂಡ್ ನಾಗೇಂದ್ರ ಪ್ರಸಾದ್, ವಿತೌಟ್ ನಾಗೇಂದ್ರ ಪ್ರಸಾದ್ ಇದಾಗುತ್ತಾ ಅಂದರೆ ನಮಗೆ ಒಂದು 10 ಇಯರ್ಸ್ ಜರ್ನಿಯಲ್ಲಿ ಲಾಸ್ಟ್ ಟೈಮ್ ಅವ್ರು ಹೇಳಿದ್ದಾರೆ, ಬಟ್ ನನಗೊಂದಿತ್ತು, why such a, because I work a lot and is a magical writer, ಒಂದು ಮೇಜರ್ ಸಾಂಗ್ ಹಾಕ್ಬೇಕಲ್ಲ, ಒಂದು ಮೇಜರ್ ಆಲ್ಬಮ್ ಬರಬೇಕಲ್ಲ, why it is not coming ಅನ್ನೋದೊಂದು ಆಲ್ವೇಸ್ ಇತ್ತು ನನ್ನ ಮೈಂಡಲ್ಲಿ. Even though when I made a movie called first time I introduce Nagendra Prasad Ilaiyaraaja sir. ಅವರು ನನ್ನವನು ಸಾಂಗ್ಗೆ ಫಸ್ಟ್ ಅಂದ ಕೂಡಲೇ ಹೂಸ್ ರೈಟರ್ ಆಲ್ರೆಡಿ ಆ ಟೈಮ್ಗೆ ರಾಜ ಸರ್ ಹತ್ರ ಬೇರೆ ಬೇರೆ ರೈಟರ್ಸ್ ಇದ್ದರು. ನಾನು ಸರ್ ನನ್ನ ಸಿನಿಮಾಗೆ ಮಾತ್ರ ನಾಗೇಂದ್ರ ಪ್ರಸಾದ್ ಸರೇ, ಬೇರೆ ಆಪ್ಷನ್ನೇ ಇಲ್ಲ ಅಂತ. ಹೌದಾ, ನನಗೆ ಏನು ಅವರು because Raja sir ಒಂದು ಮೂರು ಹೆಸರು ಹೇಳಿದರು. ಸೊ ಕನ್ನಡದಲ್ಲಿ ಅವರೇ ತಾನೆ ನಾನು ಬರುತ್ತೆ. ನೋ ಸರ್, ಅದೊಂದು ಮಾತ್ರ ಇಳಯರಾಜ ಅವ್ರ ಮುಂದೆ nobody raise the voice. I raised only first voice Nagendra Prasad, I took them. So ಅದೊಂದು credibility, it's always with us. But ಇವತ್ತು ಪ್ರಸಾದ್ ಎದಕ್ಕೆ ಹೇಳ್ತಂದ್ರೆ, Prasad is so meticulous and so miraculous writer. ಈ ಸಿನಿಮಾದಲ್ಲಿ ಎವ್ರಿ ಡಿಸ್ಕಷನ್ ನಮ್ಗೆ ಗೊತ್ತಿದೆ. ನಾನು ಹೀರೋಯಿನ್ ನೋಡ್ಬಿಟ್ಟು ಹೀರೋ ಹಿಂದೆ ಬೀಳೋದು very routine formula which is happening last 40, 50 ಇಯರ್ಸಲ್ಲಿ ಆಗ್ತಿದೆ ಅಂತ. ಇದರಲ್ಲಿ ಈ ಸಿನಿಮಾ ಮತ್ತೆ ಅದೇನು ಬರೀತೀರ ಅಂದಮೇಲೆ said that Dwapara song is like a rage, 8 lakhs, nearly 840 reels, which is industry ಅಲ್ಲ, kannada ಇಂಡಸ್ಟ್ರಿ ರೆಕಾರ್ಡ್ ಇದು. ಅಲ್ಲ, ನಿಯರ್ಲಿ ಒನ್ ಪೋರ್ಟಲಲ್ಲಿ 8 ಲ್ಯಾಕ್ ರೀಲ್ಸ್ ಅನ್ನೋದು it's impossible to reach it, because ನಮ್ಗೆ ಗೊತ್ತು when we become across other albums, ಅದು major thing.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.